ಜಗತ್ತಿನಲ್ಲಿ ದುಡ್ಡಿಗಿಂತಲೂ ವಿದ್ಯೆಗೆ ಮಹತ್ವ ಹೆಚ್ಚು. ವಿದ್ಯೆಯಿಂದ ಎಲ್ಲವೂ ದೊರಕುತ್ತದೆ. ಮಾಘ ಮಾಸದ ಶುಕ್ಲ ಪಂಚಮಿ ದಿನ ವಸಂತ ಪಂಚಮಿ ಎಂದು ಆಚರಿಸುತ್ತಾರೆ. ಇದೇ ದಿನವನ್ನು ಸರಸ್ವತಿ ಜಯಂತಿ ಅಂತ ಆಚರಿಸಲಾಗುತ್ತದೆ. ನಿಮ್ಮ ಮಕ್ಕಳು ಬಹಳ ಬುದ್ಧಿವಂತರಾಗಲು ಇಂದು ಈ ರೀತಿಯಾಗಿ ಪೂಜೆಯನ್ನು ಮಾಡಿದರೆ ಸಾಕಾಗುತ್ತದೆ. ಪೂಜೆಯನ್ನು ಮಾಡದಿದ್ದರೂ ಕೂಡ ಈ ದಿನದ ಸರಸ್ವತಿಯ ಅನುಗ್ರಹಕ್ಕಾಗಿ ಯಾವ ರೀತಿ ನಡೆದುಕೊಳ್ಳಬೇಕು, ಪೂಜೆ ಮಾಡುವುದಾದರೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಮತ್ತು ಸರಸ್ವತಿ ಜಯಂತಿಯ ಮಹತ್ವ, ಮಂತ್ರಗಳು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೃಷಿ ಹಾಗೂ ಋತು ಬದಲಾವಣೆಗೆ ಸಂಬಂಧಿಸಿದ ಹಬ್ಬ ಅಂತ ಕೂಡ ಕರೆಯುತ್ತಾರೆ. ವಸಂತ ಋತುವಿನ ಆರಂಭವನ್ನು ಸೂಚಿಸುವ ಇಂದಿನಿಂದ ಪ್ರಕೃತಿಯಲ್ಲಿ ಹಸಿರಾಟ, ಹೂವುಗಳ ಅರಳುವಿಕೆ ಪ್ರಾರಂಭವಾಗುತ್ತದೆ. ದೇವತೆಗಳಲ್ಲಿ ಸರಸ್ವತಿ ದೇವಿ ಜ್ಞಾನ, ವಿದ್ಯೆ, ಕಲೆ ಮತ್ತು ಸಂಗೀತದ ಅಧಿದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವತೆಗಳಿಗೆ ವಿಶೇಷ ಮಹತ್ವವಿದೆ. ಸರಸ್ವತಿ ದೇವಿಯ ಕೃಪೆಯಿಂದಲೇ ಮಾನವನು ಬುದ್ಧಿವಂತನಾಗಿ ಸಂಸ್ಕಾರಯುಕ್ತ ಜೀವನ ನಡೆಸುತ್ತಾನೆ ಎಂಬಂತಹ ನಂಬಿಕೆ ಇದೆ. ಸರಸ್ವತಿ ಜಯಂತಿ ಎಂದರೆ ಜ್ಞಾನ, ವಿದ್ಯೆ, ಸಂಗೀತ ಮತ್ತು ಕಲೆಯ ದೇವತೆ ಸರಸ್ವತಿಯ ಜನ್ಮದಿನ. ಈ ಹಬ್ಬವನ್ನು ವಿಶೇಷವಾಗಿ ಮಾಘ ಮಾಸದ ಶುಕ್ಲ ಪಂಚಮಿ ದಿನ ಆಚರಿಸಲಾಗುತ್ತದೆ. ಇದನ್ನು ವಸಂತ ಪಂಚಮಿ ಎಂದು ಕರೆಯುತ್ತಾರೆ. ಸರಸ್ವತಿ ದೇವಿಯ ಮಹತ್ವ ಏನು ಅನ್ನೋದನ್ನು ಈಗ ನೋಡೋಣ. ಸರಸ್ವತಿ ದೇವಿಯು ಜ್ಞಾನ ಮತ್ತು ವಿದ್ಯೆಯ ಪ್ರತೀಕ. ವೀಣೆ ಹಿಡಿದ ರೂಪದಲ್ಲಿ ಕಾಣಿಸುತ್ತಾಳೆ. ಶುದ್ಧತೆ, ಶಾಂತಿ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುತ್ತಾಳೆ. ಇನ್ನು ಈ ವಸಂತ ಪಂಚಮಿ ಮತ್ತು ಸರಸ್ವತಿ ಜಯಂತಿಯ ಅಥವಾ ಹಬ್ಬದ ಆಚರಣೆ ಹೇಗೆ ಮಾಡೋದು ಅಂತ ನೋಡೋಣ. ವಿದ್ಯಾರ್ಥಿಗಳು ಪುಸ್ತಕಗಳು, ಪೆನ್ನು, ವಾದ್ಯಗಳನ್ನು ಪೂಜಿಸುತ್ತಾರೆ. ಹೊಸ ವಿದ್ಯಾಭ್ಯಾಸ ಆರಂಭಿಸಲು ಈ ದಿನ ಶುರುವಾಗಿದ್ದು, ಶಾಲೆ, ಕಾಲೇಜು, ಮನೆಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಹಳದಿ ಬಣ್ಣದ ವಸ್ತ್ರ ಧರಿಸುವುದು ಶುಭವೆಂದು ಕೂಡ ನಂಬಿಕೆ ಇದೆ. ಮಕ್ಕಳಿಗೆ ಮೊದಲ ಬಾರಿ ಅಕ್ಷರ ಬರೆಯಿಸುವ ಸಂಪ್ರದಾಯ ಕೂಡ ಕೆಲವೊಂದು ಪ್ರದೇಶದಲ್ಲಿ ಇದೆ. ಇನ್ನು ಸಂಗೀತ, ನೃತ್ಯ, ಕಲೆಗಳಲ್ಲಿ ತೊಡಗಿರುವವರು ವಿಶೇಷ ಪೂಜೆ ಕೂಡ ಮಾಡುತ್ತಾರೆ. ಇಲ್ಲಿ ಸರಳವಾದ ಮನೆ ಸರಸ್ವತಿ ಪೂಜೆ ವಿಧಾನವನ್ನು ಹಂತ ಹಂತವಾಗಿ ತಿಳಿಸುತ್ತೇನೆ. ಪೂಜೆಗೆ ಸಿದ್ಧತೆ ಹೇಗೆ ಮಾಡಬೇಕೆಂದರೆ, ಬೆಳಿಗ್ಗೆ ಸ್ನಾನ ಮಾಡಿ ಸ್ವಚ್ಛವಾದ ಹಳದಿ ಅಥವಾ ಬಿಳಿ ಬಟ್ಟೆಯನ್ನು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿ ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಿ. ಪುಸ್ತಕಗಳು, ಪೆನ್ನು, ವಾದ್ಯಗಳು ಇದ್ದರೆ ದೇವಿಯ ಮುಂದೆ ಇಡಿ. ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ಯಾವುವು ಎಂದರೆ ಹೂವುಗಳು ಅಂದರೆ ಕಮಲ, ಚಮಂತಿ ಇದ್ದರೆ ಉತ್ತಮ. ಹಣ್ಣುಗಳು, ನೈವೇದ್ಯಕ್ಕೆ ಪಾಯಸ ಅಥವಾ ಸಿಹಿ, ಧೂಪ, ದೀಪ, ಕುಂಕುಮ, ಚಂದನ, ಅಕ್ಕಿ, ಅರಶಿನ, ಬಿಳಿ ಹೂವಿನ ಮಾಲೆ. ಮೂರ್ತಿ ಇದ್ದರೆ ಅಭಿಷೇಕವನ್ನು ಮಾಡಿ. ಅದನ್ನು ಹಾಲು ಅಥವಾ ನೀರಿನಿಂದ ಸರಳ ಅಭಿಷೇಕ ಮಾಡಬೇಕು. ನಂತರ ದೀಪವನ್ನು ಹಚ್ಚಿ ಧೂಪ ಹಾಕಿ ದೇವಿಗೆ ನಮಸ್ಕಾರವನ್ನು ಮಾಡಿ. ಇನ್ನು ಯಾವ ಮಂತ್ರಗಳನ್ನು ಪಠಿಸಿದರೆ ಒಳ್ಳೆಯದು? ಪಠಿಸಲೇಬೇಕಾದ ಮಂತ್ರಗಳನ್ನು ನೋಡೋಣ. ಈ ಮಂತ್ರಗಳನ್ನು ಕನಿಷ್ಠ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಬಹುದು. ಓಂ ಐಂ ಸರಸ್ವತ್ಯೈ ನಮಃ. ಇನ್ನು ಮಕ್ಕಳು ದಿನಾಲು ಹೇಳಬಹುದಾದ ಮಂತ್ರ ಏನೆಂದರೆ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದಾದ ಮೇಲೆ ಸರಸ್ವತಿ ದೇವಿಗೆ ಆರತಿಯನ್ನು ಮಾಡಿ. ತದನಂತರ ಸಂಕಲ್ಪಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಶಾಂತಿ, ಯಶಸ್ಸು ಸಿಗಲಿ ಎಂದು ಪ್ರಾರ್ಥನೆಯನ್ನು ಮಾಡಿ ನಂತರ ಪ್ರಸಾದವನ್ನು ವಿತರಿಸಬೇಕು. ಇನ್ನು ಸರಸ್ವತಿ ದೇವಿಗೆ ಸಂಬಂಧಿಸಿದ ಪೌರಾಣಿಕ ಕಥೆಗಳನ್ನು ಕೇಳಿಸಿಕೊಳ್ಳೋಣ. ಪೌರಾಣಿಕ ಕಥೆಗಳ ಪ್ರಕಾರ ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವರು ಜಗತ್ತನ್ನು ಸೃಷ್ಟಿಸಿದರು. ಎಲ್ಲವೂ ಮೌನವಾಗಿತ್ತು. ಧ್ವನಿ, ಜ್ಞಾನ, ಭಾಷೆ ಏನೂ ಇರಲಿಲ್ಲ. ಬ್ರಹ್ಮದೇವರಿಗೆ ಇದು ಅಪೂರ್ಣವೆನಿಸಿತು. ಸೃಷ್ಟಿಯಲ್ಲಿ ಬದಲಾವಣೆ ಬೇಕು ಎಂದು ಬ್ರಹ್ಮದೇವರು ಅಂದುಕೊಂಡರು. ನಂತರ ಅವರು ಧ್ಯಾನ ಮಾಡಿ ತಪಸ್ಸು ಮಾಡಿದಾಗ ಅವರ ಕಮಂಡಲಿನಿಂದ ಅಥವಾ ಮನಸ್ಸಿನಿಂದ ಒಂದು ದಿವ್ಯ ಪ್ರಕಾಶ ಹೊರಬಂದಿತು. ಆ ಪ್ರಕಾಶದಿಂದಲೇ ಸರಸ್ವತಿ ದೇವಿ ಅವತರಿಸಿದಳು ಎಂದು ಪುರಾಣಗಳು ಹೇಳುತ್ತವೆ. ಸರಸ್ವತಿ ದೇವಿಯ ಕೈಯಲ್ಲಿ ವೀಣೆ ಸಂಗೀತ ಮತ್ತು ಕಲೆಯನ್ನು ಸೂಚಿಸುತ್ತೆ. ಪುಸ್ತಕ ಜ್ಞಾನ ಮತ್ತು ವಿದ್ಯೆಯನ್ನು ಸೂಚಿಸುತ್ತೆ. ಅಕ್ಷರಮಾಲೆ ಧ್ಯಾನ ಮತ್ತು ತಪಸ್ಸನ್ನು ಸೂಚಿಸುತ್ತೆ. ಕಮಂಡಲ ಶುದ್ಧತೆಯನ್ನು ಸೂಚಿಸುತ್ತೆ. ಅವಳು ವೀಣೆ ನುಡಿಸಿದಾಗ ಜಗತ್ತಿಗೆ ಧ್ವನಿ, ಮನುಷ್ಯರಿಗೆ ಭಾಷೆ, ಮನಸ್ಸಿಗೆ ಬುದ್ಧಿ ಮತ್ತು ವಿವೇಕ ಉಂಟಾಯಿತು. ಅಂದಿನಿಂದಲೇ ಜಗತ್ತಿಗೆ ಅರ್ಥ ಮತ್ತು ಕ್ರಮ ಬಂದಿತು. ಬ್ರಹ್ಮದೇವರು ಸಂತೋಷಗೊಂಡು ಅವಳನ್ನು ವಿದ್ಯೆಯ ದೇವತೆ, ವಾಗ್ದೇವಿ, ಸರಸ್ವತೀ ದೇವಿ ಎಂದು ಕರೆದು ಪೂಜಿಸಲು ಆರಂಭಿಸಿದರು. ಇನ್ನೊಂದು ಪೌರಾಣಿಕ ಕಥೆಯ ಪ್ರಕಾರ ಬ್ರಹ್ಮದೇವರು ಒಂದು ಮಹಾಯಾಗವನ್ನು ನಡೆಸುವ ಸಂದರ್ಭದಲ್ಲಿ ಸರಸ್ವತೀ ದೇವಿ ಸಮಯಕ್ಕೆ ಬರಲಿಲ್ಲ.
ಯಾಗವನ್ನು ಪೂರ್ಣಗೊಳಿಸಲು ಗಾಯತ್ರಿ ದೇವಿಯೊಂದಿಗೆ ವಿವಾಹ ಮಾಡಿಕೊಂಡರು. ಇದರಿಂದ ಸರಸ್ವತಿ ದೇವಿಗೆ ನೋವಾದರೂ ಅವಳು ಕ್ರೋಧಕ್ಕೆ ಒಳಗಾಗದೆ ಜ್ಞಾನ ಮತ್ತು ಸಹನಶೀಲತೆಯ ಮಹತ್ವವನ್ನು ಸಾರಿದಳು. ಸರಸ್ವತಿ ದೇವಿ ಶ್ವೇತವರ್ಣದ ವಸ್ತ್ರ ಧರಿಸಿರುವವರು ಶುದ್ಧತೆ ಮತ್ತು ಶಾಂತಿಯ ಸಂಕೇತವಾಗಿದೆ. ಅವಳ ವಾಹನವಾದ ಹಂಸವು ವಿವೇಕದ ಪ್ರತೀಕವಾಗಿದೆ. ಹೀಗೆ ಸರಸ್ವತಿ ದೇವಿಯ ರೂಪ ಮತ್ತು ಕಥೆಗಳು ಮಾನವನಿಗೆ ನೀತಿ, ಜ್ಞಾನ ಮತ್ತು ವಿನಯದ ಪಾಠವನ್ನು ಕಲಿಸುತ್ತವೆ. ಸರಸ್ವತಿ ದೇವಿ ಕೇವಲ ದೇವತೆಯಲ್ಲ, ಮಾನವನ ಜೀವನದಲ್ಲಿ ಜ್ಞಾನವೇ ಶ್ರೇಷ್ಠ ಶಕ್ತಿ ಎಂಬ ಸಂದೇಶದ ಪ್ರತಿರೂಪಳಾಗಿದ್ದಾಳೆ. ಅವಳ ಆರಾಧನೆಯಿಂದ ವಿದ್ಯೆ, ಸಂಸ್ಕಾರ ಮತ್ತು ಉತ್ತಮ ಜೀವನ ದೊರೆಯುತ್ತದೆ. ವಸಂತ ಪಂಚಮಿ ಅಥವಾ ಸರಸ್ವತಿ ಜಯಂತಿಯ ಬಗ್ಗೆ ನಾನು ತಿಳಿಸಿದ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.